ಏನಾಯ್ತು ಇದೆಲ್ಲ?
ಇದೆಲ್ಲ ಎಂತದ ಕೃಷ್ಣಯ್ಯ?
ಏನೋ
ಆ ಕಸ ರಾಶಿ ಅಲ್ಲ ಪುಣ್ಯಾತ್ಮ.
ಅಲ್ಲ, ಕಸ ಗುಡಿಸ್ಲೇ ಇಲ್ವಾ ಅಂತ ಇವ.
ಹೌದು, ಎಂತ ಈ ಹೆಣ್ಮಕ್ಳೆಲ್ಲ ಎಂತ ಎಂತ ಅವಸ್ಥೆ ಕೃಷ್ಣಯ್ಯ ಇದು.
ಏನಾಯ್ತು ಅಂತ ಅರ್ಥ ಆಗುದಿಲ್ಲ.
ಯಾಕೆ ಕೇಳು, ಹೆಣ್ಮಕ್ಳು ಮಾಡ್ಬೇಕಾದದ್ದೇನು?
ಹಾಂ. ಹ್ಞೂ
ದಿನ ಬೆಳಿಗ್ಗೆ ಬೇಗ ಎದ್ದು ಸೆಗಣಿ ಹಾಕಿ,
ಹ್ಞೂ ಅವರೇ ಹಾಕುದಾ? ಅಲ್ಲ,
ಸೆಗಣಿ ಅಂದ್ರೆ ಗೋ ಗೋಮಯ ಹಾಕಿ ಸಾರಿಸಿ ಇದು ರಂಗವಲ್ಲಿಯನ್ನು ಹಾಕಿ ಮನೆಯನ್ನು ಶುಚಿಗೊಳಿಸ್ಬೇಕು.
ಗೋಮಯವನ್ನು ಹಾಕಿ. ಹಾಂ. ಹ್ಞೂ ಹ್ಞೂ ಹೌದು,
ಇಲ್ಲಿ ನೋಡಿದ್ರೆ ಕಸವೇ ತುಂಬಿಕೊಂಡುಂಟು ಬಿಟ್ಟೆ.
ಕಸ ಗುಡಿಸ್ಲೇ ಇಲ್ಲ.
ಹೌದು ಹೌದು ಪುಣ್ಯಾತ್ಮ.
ಕೆಲವು ಸಮಯ ಆಯ್ತೇನು, ಯಾಕೆ ಹೀಗೆ?
ಯಾಕತಿ ಎಂತಾಯ್ತು?
ಹೌದು, ಬಹುತೇಕ ಆಹಾ, ಇವಳು ಬಂದು ಹೇಳಿದ್ಲಲ್ಲ, ಇಷ್ಟಾದ ಮೇಲೆ ಈ ವ್ಯವಸ್ಥೆ ಆಗಿದ್ದಿಲ್ಲ.
ಹಾ, ಬಹುತೇಕ ಪುರ್ಸೊತ್ತೇ ಇರ್ಲಿಲ್ವಾ? ಹಾ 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 ಹಾ
ಏನೇ ಇದ್ರೂ ಈಗ ಸಮಾಧಾನ ಮಾಡಬೇಕಾ ಬೇಡವಾ?
ಹಾ ಹೌದು, ಹಾ ಸರಿ ಆಗ್ತದೆ ಅವಾಗ.
ಹೋಗಿ ಮಾತಾಡಿಸಿದ್ರೆ ಅಲ್ವಾ?
ಹೌದು, ಇಲ್ಲೂ ಸರಿ ವ್ಯವಸ್ಥೆ ಆಗಿದೆ ಕೃಷ್ಣ.
ಬಾಗಿಲು ಹಾಕ್ಕೊಂಡು ಉಂಟಪ್ಪ.
ಒಂದು ಕೆಲಸ ಮಾಡ್ಬೇಕು ಕೃಷ್ಣಯ್ಯ, ಈಗ ಬಾಗಿಲು ಹಾಕೊಂಡು ಉಂಟಾ, ಹಾಕೊಂಡು ಬಾಗಿಲು ತೆಗೆದು ಹೊರಗೆ ಬರ್ಬೇಕಂತಾದ್ರೆ ಮನೆಗೆ ಬೆಂಕಿ ಕೊಡ್ಬೇಕು.
ಹಾಂ. ಹ್ಞೂ ಹ್ಞೂ ಏ ಅದ್ಯಾಕ?
ಏ ನಂಗೆ ಗೊತ್ತುಂಟು, ಮನೆ ಹತ್ರ ಪುಣ್ಯಾತ್ಮ ಭತ್ತದ ಹುಲ್ಲು ರಾಶಿ ಹಾಕಿಟ್ಟಿದ್ನ, ಇಲ್ಲಿ ಒಂದು ಉಪದ್ರ ಕೊಡುದಂದ್ರೆ ಕೃಷ್ಣಯ್ಯ ಅಷ್ಟಿಷ್ಟಲ್ಲ.
ಏನು? ಹಾಂ ಹಾಂ ಹಾಂ, ಹಾಗಿದ್ರೆ ಇಲ್ಲಿ ಹೆಚ್ಚಿರ್ತದೆ.
ಹೌದು, ಕೊನೆ ತಡ ಮಾಡ್ಲಿಲ್ಲ, ಹೋಗಿ ಹುಲ್ಲಿಗೆ ಬೆಂಕಿ ಕೊಟ್ಟೆ.
ಹೌದು. ಹ್ಞೂ ಆಮೇಲೆ
ಆವಾಗ ಇಲ್ಲಿ ಹೊರಗೆ ಬರೋ ಚಂದ ನೋಡ್ಬೇಕು, ಪಿಟಿ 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 ಅಂತ ಹೊರಗೆ ಓಡ್ ಬರುದು.
ಅದೇ
ನಾ ಆ ದಿವಸ ಕಲ್ಪನೆ ಮಾಡಿದೆ ಕೃಷ್ಣಯ್ಯ, ಮನೆ ಒಳಗಿದ್ದವ್ರು ಹೊರಗೆ ಬರ್ಬೇಕಾ, ಮನೆಗೆ ಬೆಂಕಿ ಹಾಕ್ಬೇಕು.
ಹಾಂ,
ಆವಾಗ ಇವರು ಇಲ್ಲಿ ಹೊರಗೆ ಬಂದಂಗೆ ಪಿಟಿ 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 ಹೊರಗೆ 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 ಬರ್ತಾರೆ ಅವ್ರು.
ಹುಲ್ಲು ಬಡದೆ ಸುಟ್ಟೋಯ್ತು,
ಹಾ, ಅದು ಹೋಯ್ತು, ಇಲ್ಲಿಯೂ ಸಾಯ್ಲಿಲ್ಲ, ಓಡೋಯ್ತು.
ಹೊಡೋಯ್ತು.
ಹಾ, ಏನ್ ಕೃಷ್ಣಯ್ಯ?
ಇದು ಒಂದು ಕೆಲಸ ಮಾಡುವ, ನಾವು ಬಾಗಿಲ ಹಾಕಿದ್ದನ್ನು ನೋಡಿದರೆ ವಾತಾವರಣ ಸ್ವಲ್ಪ ಬಿಸಿ ಉಂಟು ಇವತ್ತು.
ಹೌದು, ಹಿಗ್ಗು ಉಂಟು ಈ ವಾತಾವರಣ.
ಆದರೆ ನಾವು ಬಂದಿದ್ದೇವೆ ಅಂತ ಗೊತ್ತಾದ ಮೇಲೆ ತಣ್ಣಗಾದರೂ ಆಗ್ಬೋದು ಅಲ್ವಾ?
ಹಾ, ಹೇಳಲಿಕ್ಕಾಗುದಿಲ್ಲ ಸ್ವರ ಕೇಳಿದ ಮೇಲೆ.
ಹಾ, ಹಾಗಾಗಿ
ಹೌದು, ಕೆಲವೊಬ್ರು ಸ್ವರಕ್ಕೆ ಆ ಒಂದು ಶಕ್ತಿ ಇರ್ತದೆ.
ಅಲ್ವಾ ಒಂದು ಆಕರ್ಷಣೆ.
ಹೌದು, ಹಾ, ಹಾಗಾಗಿ ಅಲ್ಲ, ಹೌದು ಹೌದು ತೆಗಿತಾಳೆ.
ಹಾ, ಬಾಮೆ ಗುಣ ನನಗೆ ಗೊತ್ತುಂಟ. ನಾನು ಬಂದಿದ್ದೇನೆ ಅಂದರೆ ಬಾಗಿಲು ತೆಗಿತಾಳೆ.
ಹೌದು, ಹಾ.
ಏನು ಕರೆಯೋಣವಾ? ಓ ಬಾಮಾ,
ವಾರಿ ಜಗಲ್ದಿನಿ ಕೀರ ಭಾಷಿಣಿ ಆ ವಾರಿ ಜಗಲ್ದಿನಿ ವಾರಿ ಜಗಲ್ದಿನಿ ವಾರಿ ಜಗಲ್ದಿನಿ ವಾರಿ ಜಗಲ್ದಿನಿ ಕೀರ ಭಾಷಿಣಿ ಕೀರ ಭಾಷಿಣಿ ಕೀರ ಭಾಷಿಣಿ ಮುತ್ತು ನೀರನಿ ಬಾಗಿಲ ತೆರೆಯೇ ಮುತ್ತು ನೀರನಿ ಬಾಗಿಲ ತೆರೆಯನಿ ಬಾಗಿಲ ತೆರೆಯೇ. ದ್ವಾರಾಧಿಧ್ವನಿಯನ್ನು ತೋರುವಾದನು ನೀನು, ಯಾರು ಬೆಳೆಯಿ ನಿನ್ನ ಪೆಸರು?
ಓ ಭಾಮ, ಬಾಗಿಲು ತೆಗಿ, ಬಾಗಿಲು ತೆಗಿ, ನಾನು ಬಂದಿದ್ದೇನೆ, ನಾನು ನಾನು.
ಸಖಿ, ಬಾಗಿಲು ಬುಡದಲ್ಲಿ ಬಂದ್ಕೊಂಡು ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಬಂದವರಿಗೆ ಹೆಸರಿಲ್ವೇನೆ?
ಅಮ್ಮ. ಹಾ. ಹಾ, ಹೆಸರಿಲ್ವಾ?
ಬಂದದ್ದು ಯಾರು ಅಂತ ಹೇಳಿ ಕೇಳು.
ಯಾರು ಹೇಳಿ, ಹೆಸರಿಲ್ವಾ ನಿಮ್ಗೆ?
ಬೇಕೇನ ಇದು?
ಇದು ಬೇಕಿತ್ತ?
ಅಲ್ವಾ?
ಬತ್ತಿ ಇಲ್ಲದೆ ಮಂಗಳಾರತಿ.
ಹೌದಪ್ಪ, ಸ್ವರ ಕೇಳಿ,
ಹೌದು. ಹಾ,
ಕೇವಲ ನನ್ನ ಕೊಳಲ ನಾದವನ್ನು ಕೇಳಿ ಹಸುಗಳೆಲ್ಲ ಓಡಿ ಬರ್ತವೆ ಅಲ್ವಾ?
ಹೌದು, ಓಡಿ ಬರ್ತವೆ ಅಂತದ್ರಲ್ಲಿ ನೀನ್ ಸ್ವರದಿಂದ ಮಾತಾಡಿದ್ರೆ ಕೇಳಲಿಲ್ಲ ಅಂತಾದ್ರೆ ಇವ್ರು ಕೇಳಿ ಕೆಪ್ಪರು ಅಂತ ಅರ್ಥ.
ಹ ಅಲ್ವಾ?
ಕಿವಿ ಕೇಳ್ತದೆ, ಆದ್ರೂ ಒಂದ್ ಜಾತಿ ಕೆಪ್ರೆ ಅವರು.
ಹ ಅಲ್ವಾ?
ಹೌದು.
ಇದು ಒಂದು ಕೆಲಸ ಮಾಡೋಣ.
ಏನ್ ಕೃಷ್ಣಯ್ಯ?
ಈಗ ಅವರು ನಿರೀಕ್ಷೆ ನಾವು ಯಾರು ಅಂತ ಹೇಳಬೇಕು ಅಂತ ಉಂಟಲ್ಲ, ಹೇಳಿದ್ರೆ ತಪ್ಪೇನು
ಹೌದು, ಅದೇ ನಿನಗ್ ಮತ್ ನಿನ್ನ ಹೆಸರು ಹೇಳ್ಕೊಳ್ಳಿಕ್ಕೆ ಯಾಕೆ?
ಅಲ್ವೋ?
ಹೌದು, ಹೆಸರೇ ಸಣ್ಣ ಮಗ ಇದು.
ನೋಡುವ.
ಪ್ರಾಣನಾಯಕಿ ನಾಗವೇಣಿ ಏಳೇಲೋ ತಾತಯ್ಯ ತಾತೈ ತದಿನ ತಾತೈ ತದಿನ ತಾತೈ ತದಿನ ತಾತೈ. ಪ್ರಾಣನಾಯಕಿ ಪ್ರಾಣನಾಯಕಿ ನಾಗವೇಣಿ ಕೇಳೇ ಓ ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲೆ ನಾನು ವೇಣುಗೋಪಾಲ ಕಾಣೆ ಓ ಪ್ರಾಣನಾಯಕಿ ಪ್ರಾಣನಾಯಕಿ. ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ ಕಾಣೆ ವೇಣುಗೋಪಾಲ ವೇಣುಗೋಪಾಲ ಕಾಣೆ.
ಯಾವ ಯಾವ ಬಕಾಸುರ ಅದು ಮಾಡ ಮತ್ತೊಂದ್ಸಲ.
ಯಾವುದು?
ಇದೆ ಇದೆ. ಹಾ, ಮತ್ತೊಂದ್ಸಲ.
ವೇಣುಗೋಪಾಲ.
ಪ್ರಾಣನಾಯಕಿ ನಾಗವೇಣಿ ಕೇಳೇನೆ ನಾನು ವೇಣುಗೋಪಾಲ ಕಾಣೆ. ವೇಣುಗೋಪಾಲ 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 ಕಾಣೆ.
ಇನ್ನೊಂದ್ಸಲ ಇನ್ನೊಂದ್ಸಲ ಮತ್ತೊಂದ್ಸಲ. ಒಳ್ಳೆ ಆಯ್ತು, ಮತ್ತೊಂದ್ಸಲ ಮಾಡಿ.
ಇದು
ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಂದ್ಸಲ.
ಹ್ಮ್ ವೇಣುಗೋಪಾಲ.
ಹಾ, ಇನ್ನೊಂದು. ಹಾ, ಅದೇ ಅದೇ ವೇಣುಗೋಪಾಲ.
ಪ್ರಾಣನಾಯಕಿ ನಾಗವೇಣಿ ಕೇಳೇನೆ ನಾನು ವೇಣುಗೋಪಾಲ ಕಾಣೆ. ವೇಣುಗೋಪಾಲ ವೇಣುಗೋಪಾಲ ಕಾಣೆ.
ಏನು ಚಂದ, ಏನು ಚಂದ ಕುಂಡೆ ಪುಣ್ಯಾತ್ಮ. ಒಂದೆರಡು ಭೀಕರ ಅಂತ ಮತ್ತೊಂದ್ಸಲ ಮಾಡಿ, ಮತ್ತೊಂದ್ಸಲ ಮಾಡಿ. ಹಾ, ಪಾಪ ಮಕ್ಕಳೆಲ್ಲ ಇಲ್ಲಿ ನೋಡಿ, ಸಣ್ಣ ಸಣ್ಣ ಮಕ್ಕಳೆಲ್ಲ ಕೂತ್ಕೊಂಡಿದ್ರು ಪಾಪ.
ವೇಣುಗೋಪಾಲ.
ಹಾ, ವೇಣುಗೋಪಾಲ ಅದೇ.
ಪ್ರಾಣನಾಯಕಿ ನಾಗವೇಣಿ ಕೇಳೇನೆ ನಾನು ವೇಣುಗೋಪಾಲ ಕಾಣೆ. ವೇಣುಗೋಪಾಲ ಕಾಣೆ. ವೇಣುಗೋಪಾಲ ವೇಣುಗೋಪಾಲ ಕಾಣೆ.
ಮತ್ತೊಂದ್ಸಲ ಮತ್ತೊಂದ್ಸಲ. ಎಷ್ಟು ನಾಲ್ಕೈದು ಮತ್ತೊಂದ್ಸಲ. ನಮ್ ಕಲ್ಪನೆ ಇರ್ಲಿಲ್ಲ ನೀ ಚಂದ ಮಾಡ್ತೀಯ ಅಂತ.
ಅಲ್ಲ, ಇದು ಮಕ್ಕಳಿಗಾಯಿತು, ಅಪೇಕ್ಷೆ ಆಯಿತು, ಇನ್ಯಾರಿಗೆ?
ನಂಗೆ ಆ ನಿರೀಕ್ಷೆ ಇರ್ಲಿಲ್ಲ. ಹಿಂದ್ ಕುಳ್ಕವ್ರಿಗೆ.
ಹಾ ಹಾ.
ಹಾ, ಅಜ್ಜಿ ಅಲ್ಲೊಂದು ಅಜ್ಜಿ ಕುತ್ಕೊಂಡಿದ್ರು.
ಪ್ರಾಣನಾಯಕಿ ನಾಗವೇಣಿ ಕೇಳೇಲೆ ನಾಯ್ ವೇಣುಗೋಪಾಲ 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 ಕಾಣೆ.
ಕೊನೆಯದಾಗ ಒಂದು ಬಾರಿ
ಏ ಬೇರೆ ಕೆಲಸ ಇಲ್ಲೇನ ಮತ್ತೆ? ಎಷ್ಟು ಹೇಳಿದ್ದೆ ಹೇಳುದೆ,
ಅಲ್ಲ, ಒಂದು ಒಂದು ಬಾರಿ. ಹೌದು. ಅಲ್ಲ, ಎಂತ ಎಂತ ಹೇಳಿದ್ರಿ ನೀವು?
ಬೇರೆ ಕೆಲಸವೇ ಇಲ್ಲ.
ಹಾ, ಹೇಳದ್ದೇ ಹೇಳುದು. ಅಲ್ಲಿ ರಜೆ ಇದ್ರೆ ಇಲ್ಲಿ ಬರ್ತೀರಿ, ಮತ್ತೆ ಇಲ್ಲಿ ಬಂದ್ಕೊಂಡು ಹೇಳದ್ದೇ ಹೇಳುದಂತ್ರ ನೀವು.
ಹಾ, ಹೇಳಿದ್ದು.
ಹಾ, ನೀವು ಭಯಂಕರ ಇದ್ರಿ. ಹಾ,
ಪ್ರಾಣನಾಯಕಿ ನಾಗವೇಣಿ ಕೇಳೇನೆ ನಾನು ವೇಣುಗೋಪಾಲ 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 ಕಾಣೆ.
ವೇಣುಗೋಪಾಲ ನೀನಾದ ಒಳ್ಳಿತು ನಿನ್ನ ನಿನ್ನ ಕಾಣದಿ ಪಶುವ ಕಾಯಯ್ಯ.
ನಾನು ನಾನು ವೇಣುಗೋಪಾಲ ಬಂದಿದ್ದೇನೆ, ಬಾಗಿಲು ತೆಗಿ.
ಸಖಿ, ಬಂದದ್ದು ಯಾರು ಅಂತ ಗೊತ್ತಾಯ್ತಾ?
ಅಮ್ಮ. ಯಾರಮ್ಮ?
ವೇಣುಗೋಪಾಲ್ ಅಂತೆ, ದನ ಮೇಯಿಸುವವರು.
ಓ, ಹಾಗಂದ್ರೆ? ಓ, ದನ ಮೇಯಿಸೋರ?
ಅವರಲ್ಲಿ ಹೇಳು, ಇವತ್ತು ದನ ಮೇಯಿಸ್ಲಿಕ್ಕೆ ಬಹಳ ಮಂದಿ ಬಂದಿದ್ದಾರೆ, ಎಲ್ಲ ಸೇವೆ ಮಾಡ್ತೇನೆ ಅಂತ.
ಏನಂತ? ಹಾ. ಹಾ.
ಸುಬ್ಬ ಉದಯ ಎಲ್ಲ ಇದ್ದಾರೆ, ನೀವು ದನ ಮೇಯಿಸ್ಲಿಕ್ಕೆ ಜನ ಬೇಡ, ಮುಂದೋಗ್ಲಿಕ್ಕೆ ಹೇಳು.
ಹಾ. ಓಯ್, ನಮ್ಮಲ್ಲಿ ದನ ಮೇಯಿಸ್ಲಿಕ್ಕೆ ಸುಬ್ಬಣ್ಣ ಅಂತ ಒಬ್ರು ಇದ್ದಾರೆ, ಉದಯಣ್ಣ ಅಂತ ಮತ್ತೊಬ್ರು ಬಂದು ಸೇರ್ಕೊಂಡಿದ್ದಾರೆ. ಇದ್ದವರಿಗೆ ಇಲ್ಲಿ ಕೆಲಸ ಇಲ್ಲ, ನೀವು ಮುಂದೋಗಿ, ನಮ್ಗೆ ಬೇಡ ಜನ.
ಹ್ಮ್
ಸುಬ್ಬಣ್ಣ ಬರ್ದೇ ಇದ್ರೆ ನಿಮ್ ಬೊಜ್ಜಾಗ್ತಿದ್ರಿ ಇವತ್ತು.
ಸರಿ, ಅವರಿಗೆ ನಿನ್ನ ಯೋಗ್ಯತೆ ಏನು ಎನ್ನುವುದು ಅವರಿಗೆ ಗೊತ್ತಿಲ್ಲ.
ಹಾ ಹಾ ಹೌದು, ಅದೇ ಕೃಷ್ಣಯ್ಯ.
ಬಿಡು, ಇಷ್ಟು ಕೆಲ ಸಮಯ ಆಯಿತು, ನಾನು
ಹಾ
ಓಯ್ ಓಯ್,
ಒಟ್ಟಿಗಿದ್ದೆ,
ಓಯ್ ಓಯ್, ನೀವು ದನ ಮೇಯಿಸುದು ಬೇಡ, ಹೋಗಿ ಅಲ್ಲಿ.
ಹಾ ಹಾ ಎಂತ ಅದೊಂದು ಕೊನೆಯಾಗಿ ನಂಗೆ ಅರ್ಥ ಆಗಲಿಲ್ಲ ಕೃಷ್ಣಯ್ಯ.
ಅದು ಬೇಡ ನಮಗೆ.
ಹಾ ಯಾಕೆ?
ಯಾಕೆ ನಿನ್ನನ್ನು ಅರ್ಥ ಮಾಡಿಕೊಳ್ಳುವುದು ಬಿಡಿ ಅಲ್ವಾ?
ಹೌದು ಹೌದಪ್ಪ,
ಕೆಲ ಸಮಯದಿಂದ ನಾನು ಒಟ್ಟಿಗಿದ್ದೇನೆ, ನನ್ನನ್ನೇ ಅರ್ಥ ಮಾಡಿಕೊಳ್ಳಿಕ್ಕಾಗಲಿಲ್ಲ ಅವರು
ಹೌದು. ಅಲ್ಲ, ನಿಂಗೆ ಹೀಗೆ ಮಾತಾಡ್ತಾರ, ನಂಗೆ ಮಾತಾಡೋದು ಕಡಿಮೆಯೇ ಆ ಮಟ್ಟಿಗೆ ಮಾತು.
ಅಲ್ವಾ?
ಹೌದಪ್ಪ.
ಯಾಕೆ ಕಾರಣ ಉಂಟು.
ಹಾ ಏನ್ ಕೃಷ್ಣಯ್ಯ,
ನಿದ್ದೆ ಬಂದವರನ್ನು ನಾವು ಎಬ್ಬಿಸಬಹುದು,
ನಿದ್ದೆ ಬಂದಾಗ ನಟನೆ ಮಾಡುವವರನ್ನೇ ಎಬ್ಬಿಸ್ಲಿಕ್ಕೆ ಆಗುದಿಲ್ಲ.
ಕಷ್ಟ.
ಹೌದು.
ಆದರೂ ದನ ಮೇಯಿಸುವುದಕ್ಕೆ ಹೋಗಿ ಅಂತ ಹೇಳಿದ್ರಲ್ಲ, ನಮಗೇನು ಅಭ್ಯಾಸ ಉಂಟು.
ಹಾ ಹೌದು. ಮತ್ತು ಒಂದು ಕೃಷ್ಣಯ್ಯ, ಇವ್ರಿಗೆ ಗೊತ್ತಿಲ್ಲ, ಆ ದನವನ್ನ ಮೇಯಿಸಿದ್ರಿಂದ ಆ ದನದ ಹಾಲನ್ನು ಕುಡಿದು ನಾವು ಹೀಗಿದ್ದೇವೆ.
ಹಾಂ ಹಾಂ ಅಲ್ವಾ?
ಇವ್ರು ಒಂದ್ ಜಾತಿ ನುಗ್ಗೆಕಾಯಿ ಕೊಯ್ಯೋ ಕೊಕ್ಕೆ ಇದ್ದಂಗೆ ಇದ್ರಷ್ಟೇ ನಮಗೆ ಹೇಳ್ತೀವಿ.
ಅಲ್ವಾ? ಸರಿ, ಊಟನೂ ಮಾಡುವುದಿಲ್ಲ.
ಹೌದು.
ಆದರೂ ಹೀಗೆ ಹೇಳಿದ್ದಾರೆ ಅಂತ ಆದರೆ ಅದಕ್ಕೆ ಸರಿಯಾಗಿ ಪ್ರತಿಯುತ್ತರ ಕೊಡಬೇಕೋ ಬೇಡವಾ?
ಹಾ ಹಾ ಹೌದು.
ಹಾಂ, ಹಾಗಿದ್ರೆ ಹಾಂ
ಈ ಒಂದ್ ಕೆಲಸ ಮಾಡು, ಈಗ ನಿನ್ನ ಹೆಸರು ಹೇಳಿದ್ರೆ ಅವ್ರಿಗೆ ಗೊತ್ತಾಗುದಿಲ್ಲ, ನಿಂದ ಸಾಧನೆಗಳೇನು ಉಂಟಲ್ಲ
ಹ್ಞೂ ಅದನ್ನೇ ತುಂಬ ಮಾಡಿದ್ದೇನೆ.
ಅದ್ರ ಬಗ್ಗೆ ಬಹಳ ವಿಶ್ವಾಸ ಉಂಟು ನನಗೆ. ನಂಗೆ ಸ್ವಲ್ಪ ಸ್ವಲ್ಪ ಗೊತ್ತಿದ್ರು ಒಳ್ಳೊಳ್ಳೆ ಸಾಧನೆ ಮಾಡಿದ್ದೆ ನೀನು.
ಇದು ಹಾಂ
ಆ ಈ ಬದಿಗೆ ಜೋರ್ ಸಾಧನೆ ನೀನು.
ಅದು ಈಗಲ್ಲ, ಭಾಳ ಮೊದಲು.
ಹಾ, ಮೊದ್ಲು ನಿನ್ನ ಗತಕಾಲದ ವೈಭವ.
ಹೌದೌದು.
ಹೌದು.
ಇಲ್ಲ ಅಲ್ಲ, ನಾನು ನಿನ್ನಲ್ಲಿ ಕೇಳುವುದು, ಆಗಾಗೆಲ್ಲಾದರೂ ನನ್ನ ಸುದ್ದಿ ಹೇಳ್ತೀರಾ ಈ ಕಡೆ?
ಹಾ ಹಾ ಹೇಳ್ತ್ರಪ್ಪ, ನಂಗೆ ಕೇಳಿದ್ರು ನಾ ಒಂದ್ ಜಾತಿ ಕೆಪ್ಪರಂಗೆ ಇರುತ್ತೆ.
ಹಾಂ,
ಬೇಡ ನಮ್ಗೆ ಯಾಕೆ ಇನ್ನೊಬ್ರು ಸುದ್ದಿ.
ಹೌದಾ? ಸರಿ, ಏನೇ ಇದ್ದರೂ ನನ್ನ ವಿಶೇಷವಾಗಿ ಎಲ್ಲರೂ ಮಾತಾಡ್ತಾರೆ ಅಂತ ಆಯ್ತಲ್ಲ, ಅದು ಒಂದು ಸಾಧನೆ ಅಂದರೆ ಯಾವ್ಯಾವುದು ಮಾಡುವುದು ಹೇಳುವುದಲ್ಲ, ಗೊತ್ತಿರಬೇಕು.
ಹಾ ಹಾ ಹೌದು. ಏನು? ಹಾ ಗಟ್ಟಿ ಇದ್ದದ್ದು ಹೇಳು. ಹೌದು, ಒಂದು ಹೇಳು, ಒಂದು ಹೇಳು.
ಅಂಥದ್ದೊಂದು ಹೇಳು ಹೇಳ.
ಹೇಳು ಹೇಳು.
ಕ್ರೂರ ಕಾಳಿಂಗನ ಹೆದೆಯ ತುಳಿದು ಬಂದ ತೋಂದದಿ ಕುತಾದಿ ದಿನ ದಾನ ದಿನ ದಿನದಿ.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ. ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ.
ಏನಾಯ್ತಾ?
ಆ, ಮತ್ ಒತ್ತಿದ್ರೆ ಎಲ್ಲ ಹೊರಗೆ ಬರ್ತದೆ.
ಏನಾಯ್ತಾ? ಇದು ಸಾಧನೆ ಮಾಡಿದ ವಿಷಯ ಹೇಳಬೇಕಲ್ಲ, ಹೇಳ ಇನ್ನೊಂದ್ಸರಿ ಹೇಳುವ.
ಹೌದೌದು. ಹಾ, ಮತ್ತೊಂದ್ಸಲ ಹೇಳು. ಸರಿ ಸರಿ ಹೇಳು, ಸರಿಯಾಗಿ ಹೇಳು.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತೋಳಿದು ಬಂದ, ಹೆಡೆಯ ತೋಳಿದು ಬಂದ, ಪೆಡೆಯ ತುಳಿದು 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 ಪೆಡೆಯ ತುಳಿದು ಬಂದ.
ಏ ಏ ಏನಾಯ್ತಾ? ಸಾಕ?
ನೂರೆಂಬತ್ತು ಬಿದ್ದಂಗಾಯ್ತು.
ಏ ಸ್ವಲ್ಪ ನಿಲ್ಲು, ಸಾಧನೆ ಮಾಡಿದ್ದು ಹೇಳಬೇಕು, ಎಲ್ಲವರಿಗೂ ಅರ್ಥ ಆಗಬೇಕು ಅಂತ.
ಹಾ, ಹೌದು, ಎಲ್ರಿಗೂ ಅರ್ಥ ಆಗ್ಬೇಕು.
ಇನ್ನೊಂದ್ಸರಿ ಮಾಡುವ.
ಏ ಬಾಪಿ ಬಾರ ಮಲ್ಕೊಳ.
ಏ ಉಳಿದವರು ಯಾರು ಅಲ್ಲ, ನೀನೇ ಮಲ್ಕೊಳ್ಬೇಕು.
ಸಾಧನೆ ಮಾಡಿ ಹೇಳ್ತಿದ್ರು ತೊಂದ್ರೆ ಇಲ್ಲ.
ಹಾ ಹಾ
ನಾ ಮಲ್ಗುದಿಲ್ಲ.
ಬಹುಜನರ ಅಪೇಕ್ಷೆಯ ಮೇರೆಗೆ ಬೇಕಲ್ವ?
ನೋಡೇ ಬಿಡುವ ನಂದನಿಂದ ಇವತ್ತು ಹೆಂಗೆ ನೋಡು.
ಹಾ ನೋಡ ಬಿಡುವ.
ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ.
ಇನ್ನೊಂದ್ಸಲ, ನಾ ಮತ್ತೊಂದ್ಸಲ ನಾಗಟ್ಟಿದ್ದೆ ಮಾಡಿ ನೋಡ ಬಿಡುವ.
ಸಾಕ ಬೇಕಾ? ಹೌದಾ?
ನಿಂಗೆ ಕೃಷ್ಣಯ್ಯ
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ. ಇನ್ನೊಂದ್ಸಲ
ಹಾ ಮಾಡ ಮಾಡೇ ಬಿಡುವ ಮಾಡು.
ಮಲ್ಕೊಳ್ಬೇಕು ಕೆಳಗೆ, ಕೆಳಗೆ ಮಲಗ.
ಒಂದ್ಸರಿ ಅಡ್ಡಿಲ್ಲ, ಮಲಗು ಮಲಗು.
ಮಲ್ಗ ಮಲ್ಗ
ಕಾಳಿಂಗ ನಿಂತ್ಕೊಂಡಿರುದಿಲ್ಲ, ಮಲ್ಕೊಂಡಿರ್ತಾರೆ.
ಅದಾನ ಮಲಗುದ ಕೌಂಚ್ ಮಲಗುದ ಹೇಳು.
ನಿನ್ನ ನಿನ್ನ ಇಷ್ಟ.
ನನ್ನ ಇಷ್ಟವಾ?
ಹೌದೌದು.
ದೊಡ್ಡ ಸುಬ್ರಹ್ಮಣ್ಯ ಅದು.
ಹಾ, ಇವತ್ತು ಸುಬ್ರಹ್ಮಣ್ಯನ ಹೊರಗೆ ಹಾಕ್ತ ನೋಡಿ ಒಂದು. ಮಾಡ ಮಾಡ.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ. ಧೀರ ಕಾಣೇಲೆ ಚಾರುಗಾತ್ರೆ, ಧೀರ ನೀನಾದರೆ ಪಾವನಾಡಿಸಿಕೊಂಡು ಗಾರುಡಿಗಾರ ಹೋಗಯ್ಯೋ.
ನಾನು ಕ್ರೂರ ಕಾಳಿಂಗನ ಹೆಡೆಯನ್ನ ತುಳಿದು ಪ್ರಪಂಚಕ್ಕೆ ಒಳಿತನ್ನುಂಟು ಮಾಡಿದಂತ ಶ್ರೀಕೃಷ್ಣ ನಿನ್ನ ಗಂಡ ನಾನು ಬಂದಿದ್ದೇನೆ.
ಏ ಸಖಿ,
ಹಾ, ಕೃಷ್ಣ ಎಂತ ಶಕಿಯ ಒಳ ಕೂತ್ರೆ ಸಖಿ ಆಗುದು, ಹೊರಬನ್ನಿ.
ಸಖಿಯಲ್ಲ
ಸಖಿ, ಓ ನನ್ನ ಸೇವಕಿ, ಹೇಳಿದ್ದು ಕೇಳಿದ್ಯಾ?
ಹಾ ಹಾ ಕೇಳಿದೆ.
ಬಂದದ್ದು ಯಾರು?
ಯಾರಂತೆ?
ಹಾವಾಡಿಗರು.
ಅಯ್ಯಯ್ಯೋ ದೇವ್ರೇ! ಹಾ, ಇಬ್ರಿದ್ದಾರೆ, ಮತ್ತೊಬ್ರು ದೇವಾಡಿಗ್ರ.
ಇಬ್ಬರಿದ್ದಾರಲ್ಲ, ಒಬ್ರು ಹಾವಾಡಿಗರು.
ಇವತ್ತು ದೇವಾಡಿಗರು ಇಲ್ಲ, ಮುಡ್ಕಣಿಯೂ ಇಲ್ಲ.
ಸಖಿ, ಅವರಲ್ಲಿ ಹೇಳು, ಇಲ್ಲೆಲ್ಲ ಇರುವುದು ಹೆಣ್ಣು ಮಕ್ಕಳೇ, ಇವ್ರು ಹಾವನ್ನು ಬಿಟ್ಟು ಆಡಿಸಿ ಆ ಹೆಣ್ಮಕ್ಳನ್ನು ಹೆದರಿಸುವುದು ಬೇಡ.
ಓ, ಏನಂತ? ಹಾ ಹಾ,
ಇವ್ರು ಹಾವಿಡ್ಕೊಂಡು ಎಲ್ಲಿಯಾದ್ರೂ ಜಾತ್ರೆಗೆ ಹೋಗ್ಲಿಕ್ಕೆ ಹೇಳ.
ಓಯ್, ಇಲ್ಲಿರುವುದೆಲ್ಲ ಹೆಣ್ಮಕ್ಳು, ಇಲ್ಲೆಲ್ಲ ಹಾವು ಬಿಡಬೇಡಿ, ಮುಂದೆ ಹೋಗಿ.
ಅಲ್ಲ, ನಿನಗೆ ವಿಷಯ ಗೊತ್ತಿಲ್ವೇನ?
ಕೃಷ್ಣಯ್ಯ, ಏನ್ ಕೃಷ್ಣಯ್ಯ,
ನಾನು ಹಾಗೆಲ್ಲ ಹೋದಲ್ಲೆಲ್ಲ ಹೊರಗುದಿಲ್ಲ ಅಂತ.
ಹಾವು ಬಿಡುವ ಪರಿಸ್ಥಿತಿ ಬಂದ್ರೆ ಬಿಡ್ತೇನೆ.
ಹೌದು, ಇದು ಸುಳ್ಳಲ್ಲ.
ಹೌದು. ಹಾ,
ಯಾಕೆ ಹೀಗೆ ಮಾಡ್ತಾ ಇದ್ದಾರೆ?
ಏನಾಗಿದೆ?
ಏನಾಗಿದೆ ಅರ್ಥವೇ ಆಗುವುದಿಲ್ಲ.
ಹಸಿಮೆಣಸು, ಬಹುತೇಕ ಹಸಿಮೆಣಸು ಇರಬೇಕು ಅವರಿಗೆ.
ಹಾಂ, ಉಪ್ಪು ಖಾರ ಎಲ್ಲ ಹೆಚ್ಚುಂಟು.
ಅದಲ್ಲ.
ಹಸಿಮೆಣಸಲ್ಲ, ಹುಣಸೆಹಣ್ಣು.
ಹಾ ಹಾ, ಅದೇ ಅದಲ್ವಾ ಮುನಿಸು.
ಹಾಂ, ಅದಲ್ವ ಹುಸಿ ಮುನಿಸು.
ಹಾ, ಅದೇ ಇರ್ಬೇಕು.
ಇದು ಏನೇ ಮುನಿಸಿದ್ರು ಅದನ್ನು ತಣ್ಣಗಾಗಿಸಬೇಕು ಅಂತ ಆದರೆ ನಾವೇ ಒಳಗೆ ಹೋಗ್ಬೇಕು.
ಹಾ ಹಾ, ಹೌದು, ಮಾಡುದೇ.
ಆ ಪ್ರಯತ್ನ ಮಾಡುವ, ಆಮೇಲೆ ಏನು ಅಂತ ನೋಡುವ.
ಹಾ ಹಾ, ಬಾಗಲ.
ಹಾಂ.
ಯಾತಕೆನ್ನಲಿ ಮುನಿಸೀಗ.